Friends, good morning. ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನೋಡಿ, ನನ್ನ ಮಗ ಅಡುಗೆ ಮನೇಲಿ ದಂಡೆ ಮೇಲೆ ಹತ್ತು ಕೂತ್ಕೊಳ್ಳೋದೇ ಒಂದು ಕೆಲಸ. ಕೆಳಗೆ ಇಳಿಯೋಕ್ಕೆ ಕೇಳಲ್ಲ, ಏನಾರು ಒಂಚೂರು ಮಾಡೋಂಗಿಲ್ಲ, ಅಲ್ಲಿ ಮೇಲೆ ಕೂರಿಸಿ ಅಂತ ಕೂತ್ಕೊಬಿಡ್ತಾನೆ. ದೂಡೋದು ನೋಡು, ಬಾ ಕೆಳಗಿಳಿ, ಬರಲ್ಲ ಅಂತ ನೋಡು. ತಿಂಡಿ ಮಾಡಬೇಕು. ನಮ್ಮದು ಮ್ಯಾಗಿ ಮಾಡಿದ್ದೀನಿ, ಅವನಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ಈಗ ತಿನ್ಸೋದಿರೋದು ಹಬ್ಬ. ಇವರಪ್ಪ ಬೆಳಗ್ಗೆನೇ ಶೂಟ್ ಇದೆ ಅಂತ ಹೋದರು, ಮ್ಯಾಗಿ ತಿನ್ಕೊಂಡು ಹೋದ್ರು. ಮ್ಯಾಗಿನೇ ಮಾಡಿದೆ, ಮತ್ತೇನು ಮಾಡೋಕ್ಕೆ ಹೋಗಲಿಲ್ಲ. ಸುಮಾರು ದಿನ ಆಯ್ತು ಮ್ಯಾಗಿ ಮಾಡಿದೆ, ಹಾಗಾಗಿ ಮಾಡಿಬಿಟ್ಟಿದ್ದೆ. ಮಾಮಾಗ ನಿಮ್ಮ ಅಮ್ಮ ಮಾಡಿಸ್ತೀನಿ. ಊಟ ಅಂದರೆ ಆಗಲ್ಲ, ಬಿದ್ದು ಬರ ಓಡ್ತಾನೆ. ಮತ್ತು ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆಮೇಲೆ ಸಿಗ್ತೀನಿ. ಆ್ಯಕ್ಚುಲಿ ಬಿಗ್ ಬಾಸ್ ಸಖತ್ತಾಗಿತ್ತು ಅನಿಸುತ್ತೆ, ನೋಡಿಲ್ಲ ನಾನು ಲಾಸ್ಟು ಯಾರು ವಿನ್ನರ್ ಅಂತ ಅಷ್ಟೇ ನೋಡಿದೆ. ಹನುಮಂತ ಆದ್ನಲ್ಲ, ತುಂಬ ಖುಷಿ ಆಯ್ತು ನನಗಂತೂ ಅಷ್ಟೇ. ಮತ್ತು ಅದ್ರ ಹಿಂದಿನ ಪ್ಲೇಸ್ ಎಲ್ಲ ಪ್ಲೇಸ್ಮೆಂಟ್ ನನಗೆ ಇಷ್ಟ ಆಗಿಲ್ಲ. ರನ್ನರ್ ಅಪ್ಪಗಳಾಗಿಂದ ಫೋರ್ತ್, ಥರ್ಡು, ಸೆಕೆಂಡು ಸ್ವಲ್ಪ ಬೇಜಾರಿದೆ. ಓಕೆ, ವಿನ್ ಆಗಿದ್ದು ಹನುಮಂತ ಆಗಿದ್ದು ಮಾತ್ರ ತುಂಬ ಖುಷಿ ಆಯಿತು. ವೈಲ್ಡ್ ಕಾರ್ಡಲ್ಲಿ ಬಂದು ವಿನ್ ಆಗ್ಯಾನಂದರೆ ಹಿಸ್ಟ್ರಿ ಹಿಸ್ಟ್ರಿನೇ ಅವನದು. ಅದು ಸಖತ್ತಾಗಿ ಆಡ್ತಾ ಇದ್ದ ಅವನು. ಓಕೆ, ಆಮೇಲೆ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀನಿ. ಸ್ವಲ್ಪ ತಿಂಡಿ ತಿನ್ಸ್ಕೊಂಡು ನನ್ನ ಮಗನಿಗೆ ನಾನು ತಿಂದು, ಓಕೆನಾ? Bye friends, good afternoon. ಏನು ಗೊತ್ತಾ, ನಾನು ಇವತ್ತೆಲ್ಲ ಕೆಲಸ ಮುಗಿಸಿ ಸ್ನಾನಕ್ಕೆ ಹೋಗಿದ್ದೆ. ಹುಡುಗ ಒಂದು ಅರ್ಧ ಗಂಟೆನೂ ಮಲಗಲ, ಜೋರಾಗಿ ಎತ್ಕೊಂಡು ಅಳ್ತೈತೆ. ಏನಂತಲೇ ಗೊತ್ತಿಲ್ಲ, ಇವತ್ತು ಮಲಗಲೇ ಇಲ್ಲ. ನನ್ನ ಕೆಲಸ ಮಾತ್ರ ಹನ್ನೆರಡು ಗಂಟೆಗೆಲ್ಲ ಮುಗಿಸಿ ಹೊರಗೆ ಬರ್ತೀನಿ. ಏನು ಮಾಡೋದು ಈಗ? ಗಂಟೆ ಎಷ್ಟು ಗೊತ್ತಾ? ಹನ್ನೆರಡುವರೆ ಅಷ್ಟೇ, ಹನ್ನೆರಡು ನಲವತ್ತು. ಇವನೆದ್ದೆ ಸುಮಾರು ಹೊತ್ತಾಯಿತು. ಕೆಲಸ ಬೇಗ ಮುಗಿದ್ರೇನು, ನಮ್ಮ ಬಾಸ್ ಎದ್ಬಿಟ್ಟಿದ್ರು ಆಲ್ರೆಡಿ. ಹಾಗಾಗಿ ಈಗ ಇವನ ಜೊತೆ ಆಟ ಆಡೋದೇ ಕೆಲಸ. ಮತ್ತು ಫ್ರೆಂಡ್ಸ್, ಸಮಾಚಾರ. ಆ್ಯಕ್ಚುಲಿ ನಾನು ನಿನ್ನೆ ಬಿಗ್ ಬಾಸ್ ಬಗ್ಗೆ ಹೇಳಬೇಕು ಅಂದ್ಕೊಂಡೆ. ಏನು ಗೊತ್ತಾ, ನನಗೆ ಹನುಮಂತ ವಿನ್ ಆಗಿದ್ದು ಇಷ್ಟ ಆಯಿತು. ಮತ್ತು ಭವ್ಯ ಸ ಫೋರ್ತ್ ರನ್ನ ಅಲ್ಲ, ಸಿಕ್ಸ್ ಫಿಫ್ತ್ ರನ್ನ ಪ್ಲೇಸ್ಮೆಂಟ್ ತೊಗೊಂಡ್ಲು. ಆದರೆ ವಿನ್ನರ್ನ ಬಿಟ್ಟು ಹೇಳ್ತಾರೆ ಫಿಫ್ತಿಗೆ ಹೋಗ್ತಾಳೆ ಅವಳು. ನನ್ನ ಪ್ರಕಾರ ಫೋರ್ತಿಗೆ ಮಂಜು ಬದಲು ಮೋಕ್ಷಿತ ಬರಬೇಕಿತ್ತು, ಮೋಕ್ಷಿತ ಬದಲು ರಜತ್ ಬರಬೇಕಿತ್ತು, ರಜತ್ ಬದಲು ತ್ರಿವಿಕ್ರಮ್ ಬರಬೇಕಿತ್ತು, ತ್ರಿವಿಕ್ರಮ್ ಜಾಗದಲ್ಲಿ ಮಂಜು ಬರಬೇಕಿತ್ತು. ನಂಗೆ ಈ ಥರ ಇತ್ತು. ಮಂಜು ಹನುಮಂತ ಗೆದ್ದಿದ್ದೇನು ಬೇಜಾರಿಲ್ಲ. ಹನುಮಂತ ಮಂಜುಲ್ ಯಾರು ಗೆದ್ದಿದ್ರು ನಂಗೆ ಇಷ್ಟನೇ, ಅವರಿಬ್ಬರು ಚೆನ್ನಾಗಿ ಆಡ್ತಾಯಿದ್ರು. ಆದರೆ ಹನುಮಂತ ವಿನ್ ಆದಲ್ಲ, ಅದು ಒಂಥರ ಹೆವಿ ಖುಷಿ ಆಯ್ತು ನನಗೆ. ಮತ್ತು ವೈಲ್ಡ್ ಕಾರ್ಡಲ್ಲಿ ಬಂದರು ಇಷ್ಟು ಚೆನ್ನಾಗಿ ಇಷ್ಟು ಜನಿನ ಒಟ್ಟು ಐದು ಕೋಟಿ ಸಮಥಿಂಗ್ ಓಟ್ ತೊಗೊಂಡಿದ್ದಾನಂದರೆ ಸಾಮಾನ್ಯದ ಮಾತೇ ಅಲ್ಲ. ಅವನಷ್ಟು ನಿಯತ್ತಾಗಿ ಆಡ್ತಾಯಿದ್ದ, ಯಾವುದಕ್ಕೂ ತಲೆ ಕೆಡಿಸ್ಕೊಂತಿಲ್ಲ, ಫ್ರೀ ಮೈಂಡಲ್ಲಿ ಆಡ್ತಾಯಿದ್ದ. ಅವನೊಬ್ಬನೇ ನಿಯತ್ತಾಗಿ ಅಲ್ಲಿ ಕರೆಕ್ಟಾಗಿ ಆಡ್ತಿದ್ದಿದ್ದಂದರೆ ಯಾವುದು ತಲೆ ಬಿಸಿ ಇಲ್ದೇ.
ನೋಡ್ಬೇಕು, ನಾನು ಇನ್ನೂ ನೋಡಿಲ್ಲ ಆ್ಯಕ್ಚುಲಿ. ವಿನ್ ವಿನ್ನಿಂಗ್ ಲಾಸ್ಟ್ ಮೂಮೆಂಟ್ನೇ ನಾನು ಸ್ವಲ್ಪ ನೋಡಿದೆ ಅಷ್ಟೇ. ಈಗ ನೋಡಬೇಕು, ಏನು ಬೇಕು ಫೋರ್ ಅವರ್ಸ್ ಇದೆ, ಹೆಂಗೆ ನೋಡೋದಪ್ಪ, ಏನು ಬಿಟ್ಕೊಂಡು ಹೆಂಗೆ ನೋಡೋದು ಅದೇ ಗೊತ್ತಾಗ್ತಿಲ್ಲ. ಓಕೆ ಫ್ರೆಂಡ್ಸ್, ಮತ್ತೇನು ಸಮಾಚಾರ ಇಲ್ಲ ನೋಡಿ. ನನ್ನ ಮಗಂಗೆ ಮಧ್ಯಾಹ್ನ ಊಟಕ್ಕೆ ಏನಾರು ಮಾಡಬೇಕು, ರೈಸ್ ಮಾಡಿದ್ದೀನಿ, ಏನು ಮಾಡಲಿ ಅಂತ ನೋಡ್ತಾ ಇದ್ದೀನಿ. ಇದೆಲ್ಲ ಸೂಪ್ ಮಾಡಿಟ್ಟಿದ್ದೀನಿ, ನಾನು ಸ್ವಲ್ಪ ಸೂಪ್ ಕುಡಿತೀನಿ ಆಯಿತಾ. ಇಲ್ಲಿ ಆಟ ಆಡ್ತದಾನೆ, ಯಾಕೋ ಒಂಥರ ಕಾಫಿ ಕುಡಿಯೋ ಮನಸ್ಸಾಗಿಲ್ಲ ಇವತ್ತು, ಸೂಪ್ ಕುಡಿಯೋ ಮನಸ್ಸಾಗಿದೆ. ಸಿ ಓಕೆ, ಆಮೇಲೆ ಸಿಗ್ತೀನಿ, ಬಾಯ್. ನೋಡಿ ಗ್ಲಾಸ್ ನೋಡ್ರು ನನ್ನ ಮಗ ಕೇಳ್ತಾನೆ, ಬಾಯ್. ಫ್ರೆಂಡ್ಸ್, ಗಂಟೆ ಎರಡೂವರೆ, ನಂದು ನನ್ನ ಮಗಂದು ಊಟ ಆಯಿತು. ಅವ್ನು ಮಲಗ್ತಾನ ನೋಡ್ರೆ ಮಲಗೋ ಥರ ಕಾಣಿಸ್ತಿಲ್ಲ. ಸ್ವಲ್ಪ ಬಿಗ್ ಬಾಸ್ ನೋಡ್ಬೇಕಾಗಿತ್ತು, ನೋಡೋಕ್ಕೆ ಬಿಡಲ್ಲ. ಇಲ್ಲಾಂದರೆ ಮೊಬೈಲ್ ಕಸಿಯೋದು, ಸ್ವಲ್ಪ ಸೌಂಡ್ ಬಂದ್ರೂ ಹೆಡ್ಸೆಟ್ ಹಾಕ್ಕೊಂಡ್ರೆ ಕಿತ್ತಾಕ್ತಾನೆ. ಹಾಗೆ ನೋಡಿದ್ರೆ ಸೌಂಡ್ ಬರುತ್ತಾ ಬಂದು ಕಸಿತಾನೆ. ನೋಡಿ ಅಲ್ಲಿ ಪಾತ್ರೆ ಹೊತ್ಕೊ ಬರೋದು, ಒಂದು ಆಟ ಮುಗಿಲ್ಲ ಇನ್ನೂ ಮಗು. ಮತ್ತೆ ಎಂತಕವೆಲ್ಲ ಏನಕ್ಕೆ ಏನಕ್ಕೆ ಪಾತ್ರೆಗಳು? ಹಾಂ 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 ನಿನಗಿಂತ ತೂಕ ಐತೆ ಆ ಬಾಂಡ್ಲಿ, ಅದನ್ನ ಹೊತ್ಕೊ ಬಂದಾನೆ. ಅವನಿಗೆ ಎತ್ತಕ್ಕಾಗ್ತಿಲ್ಲ ಬಾಂಡ್ಲಿನ, ಮತ್ತೆ ವಾಲ್ತದನ ಒಂದು ಸೈಡು. ಹ್ಞೂ ಹೋಗು, ಎಂತದ್ರಲ್ಲ ಆಟ ಆಡ್ ನಂಗೆ. ಸರಿ ಫ್ರೆಂಡ್ಸ್, ಸ್ವಲ್ಪ ನೋಡ್ತೀನಿ ಬಿಗ್ ಬಾಸ್ ನೋಡ್ತೀನಿ, ನೋಡಕ್ಕೆ ಬಿಟ್ಟರೆ ನೋಡೋಣ ಏನು ಮಾಡ್ತಾರೆ. ಓಕೆನಾ, ನೋಡ್ಕೊ ಬರ್ತೀನಿ, ಎಷ್ಟಾಗುತ್ತೋ ಅಷ್ಟು ನೋಡ್ತೀನಿ ಅಷ್ಟೇ. ತಲೆ ಎಲ್ಲ ಕೆಡಿಸ್ಕೊಳ್ಳಲ್ಲ. ಇವತ್ತೊಂಚೂರು ನಾಳೆ ಒಂಚೂರು, ಆಲ್ರೆಡಿ ಆಗಿ ಹೋಗಿದೆ, ಏನು ಮಾಡೋದು ಅಷ್ಟೇ. ಎಲ್ಲಿ ಲೈನಾಗಿ ಸರ್ದಿಟ್ಟಾನೆ ಪಾತ್ರೆಗಳನ್ನ ಒಂದು ಬಾಲ್ಕನಿಲಿ, ಅದ್ರೊಳಗೆ ಆಟ ಸಾಮಾನು ಹಾಕೊಂಡು ಫ್ರೈ ಮಾಡೋದೀಗ. ಇವೇ ಆಟ ಸಾಮಾನುಗಳನ್ನ ತಗೊಂಡು ಹೋಗೋದು, ಫ್ರೈ ಮಾಡೋದು, ಇದೇ ಆಟ ಒಂದು. ಏನೋ ಆಟ ಆಡು ಅಷ್ಟೇ. ನೋಡಿ ಫ್ರೆಂಡ್ಸ್, ನಾ ಏನು ಹೇಳಿದೆ, ಇದೇ ಥರ ಇದ್ರೊಳಗೆ ಹಾಕೊಂಡು ಈಗ ಹುರಿಯೋಕೆ ಶುರು ಮಾಡ್ತದೆ. ಸ್ಪೂನ್ ತಗೊಂಡಾನೆ ನೋಡಿ. ಹಾಂ ಸಾಕು ಸಾಕು, ಆಟಾಡು, ಎಲ್ಲ ಲೋಟ ಹೊತ್ಕೊ ಬರ್ತದೆ. ಫ್ರೆಂಡ್ಸ್, ಏನು ಮಾಡಿದ್ರು ನನ್ನ ಮಗ ಮಲಗಲಿಲ್ಲ ಕಣ್ರಿ. ಅವು ನಾನು ಮಲಗಿಸ್ದಂಗು ಹಿಂಗೆ ಹಾವು ಹೊಡೆದ ತಕ್ಷಣ ಹಾವು ನೆಗ್ಗಿರ್ಕೊಂಡು ಬರ್ತದಲ್ಲ, ಆ ಥರ ಎದ್ದೆದ್ದು ಬರ್ತದಾನೆ. ಮನೆ ನೋಡಿ ಇಲ್ಲಿ, ದೇವ್ರೇ ತೋರಿಸ್ತೀನಿ ತಡಿ. ನಮ್ಮ ಮನೆ ಇದು, ನಮ್ಮ ಮನೆ. ಸ್ವಲ್ಪ ಎತ್ತಿಟ್ಟೆ ಪಾತ್ರೆ ಎಲ್ಲ, ಆದರೂ ನೋಡಿ ಇಡೀ ಮನೆ ತುಂಬ ಆಟೋ ಸಾಮಾನು. ಹಾಯ್, ನೋಡಿ, ಹಣೆದು ಕಿಟ್ ಕೀಳ ತನಕ ಬಿಡಲಿಲ್ಲ, ಎಷ್ಟು ಸರ್ಕಸ್ ಮಾಡಿ ಕಿತ್ತ ಬಿಟ್ಟ ಲಾಸ್ಟಿಗೆ. ತೆಗಿ, ಹಾಯ್ ಮಾಡಿ ಎಲ್ರಿಗೂ. ಬಾಯಿಂದ ತೆಗಿಬೇಕು ಮಗನೇ, ಹಂಗೆಲ್ಲ ಹಾಕ್ಬಾರ್ದು. ಯಾಕೋ ಹುಡುಗ ಮಲ್ಗೋ ಥರ ಇಲ್ಲ, ಮಲ್ಸಿದ್ರು ಪ್ರಯೋಜನ ಇಲ್ಲ ಅಂತ ಸುಮ್ಮನೆ. ಫ್ರೆಂಡ್ಸ್, ಮಧ್ಯಾಹ್ನ ಹನ್ನೆರಡುವರೆಗೆ ಇದ್ದಾನೆ, ಈಗ ಆರು ಗಂಟೆ ಮಲಗಿದ್ದಾನೆ. ನಂಗೆ ಗೊತ್ತಿತ್ತು ಅವ್ನು ಸಂಜೆ ಮಲಗಿ ನಮಗೆ ರಾತ್ರಿ ಎಲ್ಲ ಕೂಳ್ ಕೊಡ್ತಾನೆ ಅಂತ. ಈಗ ಮಲಗಿ ಹೇಳ್ತಾನೆ, ಇನ್ನು ಸದ್ಯ ಮಲಗಲ್ಲ, ನಾವು ಮಲಗೋ ಟೈಮಿಗೆ ಅವನಿಗೆ ಒಳ್ಳೆ ಹಗಲು. ಈಗ ಮಲಗೇನೆ, ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹಾಲು ಬಿಸಿಗಿಟ್ಟಿದ್ದೀನಿ. ಆಟ ಆಡ್ದ ಪಾಪ ಚೆನ್ನಾಗಿ, ಏನು ಗೋಳು ಕೊಡಲಿಲ್ಲ, ಅವ್ನ ಪಾಡಿಗೆ ಅವನು ಆಟ ಆಡ್ತಿದ್ದ. ನಾನೀಗ ಬಿಗ್ ಬಾಸ್ ನೋಡ್ತಾ ಕಾಫಿ ಕುಡಿತೀನಿ. ಓಕೆ, ನೋಡಿ ಗೋಳಿಯಾಗಿದೆ. ಚಲೋ ಬಾಯ್. ಸೂರ್ಯ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಿದ್ದಾನೆ ಗೊತ್ತಾ? ಗುಡ್ ಈವ್ನಿಂಗ್ ಎಲ್ರಿಗೂ. ನೋಡಿದ್ರಾ ಎಷ್ಟು ಲಕ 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 ಅಂತಿದ್ದಾನೆ. ಅವನ ಅಪ್ಪ ಮನಕ್ಕೆ ನಾನು ಸೂಪರಾಗಿ ಕಾಣಿಸ್ತಾ ಇದ್ದೀವಿ. ಓಕೆ ಬಾಯ್ ಫ್ರೆಂಡ್ಸ್. ನಾನೇನು ಹೇಳಿದೆ, ಈ ಟೈಮಲ್ಲಿ ಮಲಗ್ಯಾನ. ಓಕೆ ಫ್ರೆಂಡ್ಸ್, ನನ್ನ ಮಗ ಮಲಗಿ ಎದ್ದಾಯಿತು. ಎದ್ದು ನೋಡಿ ಇಲ್ಲಿ ಈಗ ಅವನಿಗೆ ಹಗಲು ಹೇಳಲಿಲ್ಲ, ಸಂಜೆ ಹೊತ್ತು ಮಲಗ್ತಾನೆ, ರಾತ್ರಿ ಬೇಗ ಮಲಗಲ್ಲ, ನಮಗೂ ನಿದ್ದೆ ಕೊಡಲ್ಲ. ಈಗ ಇದೇ ಥರ ಆಟ ಆಡೋಕೆ ಶುರು ಮಾಡಿದ್ದಾನೆ. ನಮ್ದು ಊಟ ಎಲ್ಲ ಆಗಿ ಈಗ ಹಾಸಿಗೆ ಹಾಸಿದ್ದೀವಿ, ಮಲಗಬೇಕು. ನೋಡಿ ಸೊಳ್ಳೆ ಪರದೆ ಹಾಕಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮಲಗ್ತಿಲ್ಲ ಬಾಸು, ನಮ್ಮ ಬಾಸ್ ನೋಡ್ತದೆ. ತೋರಿಸ್ಲಾ? ಬೇಡ ಬೇಡಂತೆ. ಸರಿ, ಮೇಕಪ್ ಎಲ್ಲ ಆಯಿತು. ಮೇಕಪ್ ಅಂದರೆ ಅದೇ ಹಚ್ಕೊಳ್ಳೋದೆಲ್ಲ ಇರುತ್ತೆ, ಎಲ್ಲ ಆಯಿತು. ಈಗ ಏನಿದ್ರು ಸ್ಲೀಪಿಂಗ್. ಹಾಂ ನಡಿ ಮಲ್ಗ, ನಡಿ ಹೋಗೋಣ ನಡಿ. ಮ ಏನು ಏ ನಡಿಯಾ. ಓಕೆ ಫ್ರೆಂಡ್ಸ್, ಭಾರಿ ಕಾಟ ಒಂದು. ಅವನಿಗೇನು ಮಲಗ ಮನಸ್ಸಿನ ಬಂದಿಲ್ಲ, ನಾವು ಮಲಗ್ತಾ ಇದ್ದೀವಿ. ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ. ಶುಭ ರಾತ್ರಿ.